Nandagokula ಅನ್ನೋ ಸೀರಿಯಲ್ ಟೈಟಲ್ನ ನಾವು ಈ ಹಿಂದೆನೂ ಕೇಳಿದ್ವಿ, ಅದು ರಾಧಿಕಾ ಮತ್ತೆ yash ಅವರು ಮಾಡಿದ್ರು ಆ ಟೈಟಲಲ್ಲಿ. ಸೊ ಅವರಿಬ್ರ ಬಗ್ಗೆ ಹೇಳೋದಾದ್ರೆ yash ಸರ್ ಇವತ್ತಿನ ಬೆಳವಣಿಗೆ ನೀವು ಅವ್ರೇನ್ ತುಂಬಾ ನೋಡಿರ್ತೀರಾ, ತುಂಬಾ ಹತ್ರದಿಂದೆಲ್ಲ ನೋಡಿದ್ದೀರಾ.
ಪ್ರೀತಿ ಇಲ್ಲದ ಮೇಲೆ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದಿದ್ದು yash ಅವಾಗ. ಅವಾಗ ನಾವು ಆಗಲೇ ಇಂಡಸ್ಟ್ರಿಗೆ ಬಂದು ಸುಮಾರು ಸಮಯ ಆಗಿತ್ತು. ವಿನು ಬಳಂಜ ಅಂತ ನನ್ನ ಸ್ನೇಹಿತರು, ಅದ್ರ ಡೈರೆಕ್ಟ್ರು, ಅನಂತ್ನಾಗ್ ಮಾಡ್ತಾಯಿದ್ರು ಅದರಲ್ಲಿ. ಶ್ರುತಿ ನಾಯ್ಡು, ಅನಂತ್ ಅನಂತ್ನಾಗ್ ಅವರು ಎಲ್ಲ ಇದ್ರು. So Yash was doing in that. ನಾವು ಹೋಗ ವಿನು ಬಳಂಜನ ಮಾತಾಡ್ಸೋಕೆ ಹೋದಾಗ ಯೂಸ್ ಟು ಗೆಟ್ ಅಪ್, ನಮಸ್ಕಾರ ಸರ್ ಅಂತ. ಯಶ್ದು ಒಂದು ನನಗೆ ಅದಾದಮೇಲೆ ಆ ಸೀರಿಯಲ್ ಆದಮೇಲೆ ಬೇರೆ ಮಾಡಲಿಲ್ಲ. ಯಾಕೆಂದರೆ ಯಶ್ಗೆ ತುಂಬ ಸ್ಟ್ರಾಂಗ್ will ಇದೆ, ತುಂಬ ಸ್ಟ್ರಾಂಗ್ will ಇದೆ. ಆಮೇಲೆ ವಿಲ್ಲು ಇದ್ದರೆ ಸಾಲಲ್ಲ, ಅದು ಇರಬೇಕು. ವಿಲ್ ನನಗೂ ಇದೆ, ಆದರೆ ಅದಿರಬೇಕು. ಅದಾದಮೇಲೆ ಸೀರಿಯಲ್ ಮಾಡಲೇ ಇಲ್ಲ. He did with Moggina Manasu ಸಿನಿಮಾ ಶುರು ಆಗುತ್ತೆ. ಆಮೇಲೆ ಜರ್ನಿ, ಸಿನಿಮಾ ಜರ್ನಿ ಶುರು ಆಗುತ್ತೆ ಯಶದು. He moves with it. ನನಗೆ ಕಳ್ಳರ ಸಂತೆ ಸಿನಿಮಾದಲ್ಲಿ ಮತ್ತೆ ನಾವು ಭೇಟಿ ಆಗ್ತೀವಿ. ನಾನು ಅದ್ರಲ್ಲಿ ಮತ್ತೆ ಪೊಲೀಸು, ಅದ್ರಲ್ಲಿ ಹೀರೋ ಯಶು. ರಾಮಾಚಾರಿಲಿ ನಾನು ನನಗೆ ಏನಕ್ಕೋ ಕರೀತಾರೆ, ಒಂದು ಯಾವುದೋ ರೋಲ್ ಇದೆ ಮಾತಾಡಬೇಕು ಅಂತ ಇವರು ಆನಂದರಾಮು. ಬೃಂದಾವನ ಹೌಸ್ಗೆ ನಾನು ಹೋಗ್ತೀನಿ. ಅಲ್ಲಿ ಶೂಟಿಂಗ್ ನಡೀತಾ ಇತ್ತು, ಮನೆ ಒಳಗೆ ನಡೀತಾ ಇತ್ತು, ನಾನು ಹೊರಗಡೆ ಇದ್ದೆ. ಆಮೇಲೆ ಯಶು ಅವರು ಇವರೆಲ್ಲ ಶೂಟಿಂಗ್ ಮುಗಿಸ್ಕೊಂಡು ಬಂದರು. yash ಕೇಳಿದ್ರು, ನೀವು ಯಾಕೆ ಬಂದಿದ್ರಿ ಇಲ್ಲಿ ಅಂತ. ಯಾವುದೋ ಅಪ್ಪನ ರೋಲ್ ಇದೆ ಅಂತೇನೋ ಹೇಳಿದ್ರು. ಏನೇ ಅಪ್ಪನ ರೋಲಾ? ಏ ಹೋಗ್ರಿ ರೀ, ನೀವೇ ಅಲ್ಲಿ ಅಪ್ಪನ ಥರ ಕಾಣ್ತೀರಾ, ಅಪ್ಪನ ಥರ ಎಲ್ಲ ಬೇಡ, ಒಳ್ಳೆ ರೋಲ್ ಮಾಡೋಣ, ಸುಮ್ಮನೆ ಇರಿ, ಬೇಡ ನಿಮಗೆ, ಸ್ವಲ್ಪ ದಬಾಯಿಸಿದ್ರೆ ನೀವೇ ಹೀರೋ ಆಗ್ಬೋದ. ಹ್ಞೂ ನಮಗೆಲ್ಲ ಯಾರು ನೀವು ಬಿಟ್ಕೊಟ್ರಲ್ವಾ ಅಂತ ನಾನು ರೇಗಿಸ್ದೆ. ಅದಾದಮೇಲೆ ಆ ಕ್ಯಾನ್ಸಲ್ ಆಯಿತು, ನಾನು ಬಂದ್ಬಿಟ್ಟೆ ವಾಪಸ್ಸು. ಬಟ್ ಆಗಲೇ ಇಲ್ಲ, ಮತ್ತೆ yash ಜೊತೆ ನಾನು ಸಿನಿಮಾ ಮಾಡೋಕ್ಕಾಗಲೇ ಇಲ್ಲ. ನಾನು ಪುನೀತ್ ಅವ್ರ ಜೊತೆನೂ ಮಾಡಲಿಲ್ಲ, ಮಿಕ್ಕಿದವ್ರ ಜೊತೆ ಆಲ್ಮೋಸ್ಟ್ ಎಲ್ಲರ ಜೊತೆ ಮಾಡಿದ್ದೀನಿ. ನಂಗೆ ಮಿಸ್ ಆಗಿದ್ದು ಪುನೀತ್ ಅವರು. ಪುನೀತ್ ನಮ್ಮ ರಂಗಿತರಂಗ ಹಂಡ್ರೆಡ್ ಡೇಸ್ ಕಾರ್ಯಕ್ರಮದಲ್ಲಿ ಅವರು ಎಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರ್ ಮಾಡಿದವರು, ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹುಡ್ಕೋದು. ನಾನೆಲ್ಲ ಹಿಂದ್ಗಡೆ ಹೊಟ್ಟೋಗಿದ್ದೆ, ಹುಡ್ಕೋದ್ರಂತೆ ನನಗೆ ನಾನು ಸಿಗಲಿಲ್ಲ. ಆಮೇಲೆ ಪುನೀತ್ ಅವ್ರು ಎರಡು ಮೂರು ಸಲ ಭೇಟಿ ಮಾಡಿದ್ದಾಗಲೂ ಹೇಳಿದ್ರು, ಒಳ್ಳೆ ಪ್ರಾಜೆಕ್ಟಲ್ಲಿ ಮಾಡೋಣ ಅಂತ. ಕಾಲ ಕೂಡ ಬರಲೇ ಇಲ್ಲ. ಈಗ Yash not reachable. <laughs> After K G F has gone so up. Is a very very good actor, committed actor. ಆಮೇಲೆ ನಾ ಹೇಳಿದ್ನಲ್ಲ, ಈ ಹೀರೋ ಅಂದರೆ ಹಿಂಗೆ ಇರಬೇಕು, ವಿಲನ್ ಅಂದರೆ ಹಿಂಗೆ ಮಾಡಬೇಕು, ಆ ಥರದ್ದೆಲ್ಲ ಒಂದು ಸ್ಟ್ರಾಂಗ್ will ಇರುವಂಥ ಹುಡುಗ. And he has proved good. ಒಂದು ಕೆ ಜಿ ಎಫು ಇಡೀ ಕರ್ನಾಟಕನ ಇಡೀ ದೇಶ ನೋಡೋಂಗೆ ಮಾಡ್ತು. ಹೊಂಬಾಳೆಯವರ ಶ್ರಮನೋ, ನೀಲ್ನವ್ರ ಪರಿಶ್ರಮನೋ, ಯಶ್ನ ತಾಕತ್ತೋ, ಒಟ್ಟಿನಲ್ಲಿ it made a very good name. K G F two ಆಗೋಷ್ಟರೊಳಗೆ ಒಂದು ಲೆವೆಲ್ಗೆ ಕನ್ನಡ ಇಂಡಸ್ಟ್ರಿ ಬಂದು ನಿಂತ್ಕೋತು. ಬಟ್ ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ ಅಷ್ಟೇ. ಸೊ yash ಮಾಡಿದ್ರು ಅನ್ನೋದನ್ನು ಒಂದೊಂದು ಲೆಕ್ಕಕ್ಕೆ ಇಟ್ಕೊಂಡ್ರೆ ಆ ಕತೆ ಈ ಕತೆ ಎಂಟೈರ್ಲಿ ಡಿಫ್ರೆಂಟ್. ಆ ನಂದಗೋಕುಲನೇ ಬೇರೆ, ಈ ನಂದಗೋಕುಲನೇ ಬೇರೆ.